ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಿರಣ್. ನನ್ನ ಕಿರಣ್ ಪಯಣಿಗ ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಮತ್ತೊಂದು ಹೊಸ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಬೆಳಗ್ಗೆ ಆರು ಗಂಟೆ ಸುಮಾರು ಇವಾಗ ನಾನು ಇವಾಗ ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಕರ್ನಾಟಕದ ಅತಿ ಎತ್ತರದ ಜಲಪಾತ ಮತ್ತು ಭಾರತದ ಅತಿ ಎತ್ತರದ ಎರಡನೇ ಜಲಪಾತ ಆದಂಥ ನಮ್ಮ ಜೋಗ ಜಲಪಾತಕ್ಕೆ ಸ್ನೇಹಿತರೆ. ಮತ್ತೆ ತಡ ಮಾಡೋದು, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ನನ್ನ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ನ ಫಾಲೋ ಮಾಡೋದ್ರ ಮುಖಾಂತರ, ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನ್ನ ಬೆಂಬಲಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಇನ್ನೇನು ಶಾಮನೂರು ಕ್ರಾಸಿಗೆ ಹೋಗ್ತಾ ಇದ್ದೀನಿ. ನನ್ನ ಜೊತೆ ಇನ್ನೊಬ್ಬ ರೈಡರ್ ಆದಂಥ ದಾವಣಗೆರೆ ಬೈಕರ್ ಅವರು ಸಹ ನಮ್ಮನ್ನ ಜಾಯಿನ್ ಆಗ್ತಾ ಇದ್ದಾರೆ. ಅವರ ಯೂಟ್ಯೂಬ್ ಚಾನಲ್ ಬಂದ್ಬಿಟ್ಟು ಡಿ ವಿ ಜಿ ಬೈಕರ್ ಅಂತ ಹೇಳ್ಬಿಟ್ಟು, ನೀವು ಅವ್ರ ಚಾನಲ್ನ ಒಂದ್ಸತಿ ಚೆಕ್ಔಟ್ ಮಾಡಿರಿ. ಅವ್ರ ವಿಡಿಯೋ ಇಷ್ಟ ಆದರೆ ಅವ್ರಿಗೂ ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಬನ್ನಿ ಅವ್ರನ್ನ ಹೋಗಿ ಇವಾಗ ಮೀಟ್ ಮಾಡೋಣ. ಅಲ್ಲಿಂದ ನಮ್ಮ ರೈಡ್ ಕಂಟಿನ್ಯೂ ಮಾಡ್ತೀವಿ. ಸೊ ನಾನಿವಾಗ ಹೈವೇನ ಹತ್ತಾ ಇದ್ದೀನಿ. ಇಲ್ಲಿಂದ ಹೋಗಿ ಶಾಮನೂರಿಗೆ ಹೋಗಿ ಜಾಯಿನ್ ಆಗ್ತೀನಿ. Stay tune. So ಸ್ನೇಹಿತರೆ, ಶಾಮನೂರಿಗೆ ಬಂದಾಯಿತು. ನೀವು ಈಗ ಏನು ನೋಡ್ತಿದ್ದೀರ, ಲೆಫ್ಟ್ ಇತ್ತ ಅಂದರೆ ಶಾಮನೂರು, ರೈಟ್ ಇತ್ತ ಅಂದರೆ ದಾವಣಗೆರೆ ಸಿಟಿ ಎಂಟ್ರಿ. ಬಾಸ್ ಎಲ್ಲಿದ್ದಾರೆ? ಓ ಯಜಮಾನ, ಕಾಲು ಹಾಕ್ಬಿಡೋಣ ಗಾಡಿ ಮುಂದಕ್ಕೆ ಬಿಟ್ಟು. ಏನು ಮೇಲೇನಾದರೂ ಇದ್ದಾರಾ?
ಬ್ರದರ್, ಹೈವೇ ಮೇಲೆ ಬನ್ನಿ, ಹೈವೇ ಮೇಲೆ ಇದ್ದೀನಿ.
ಮೇಲಿದ್ದೀರಾ?
ಹಾಂ, ಮೇಲೆ ಇದ್ದೀನಿ, ಬನ್ನಿ.
ನಾ ತಳಗಡೆ ಇದ್ದೆ.
ಇಲ್ಲ ಇಲ್ಲ, ಮೇಲೆ ಬನ್ನಿ.
ಓಕೆ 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 ಸ್ನೇಹಿತರೆ, ಹೈವೇ ಮೇಲಿದ್ದಾರಂತೆ, ಮೇಲೆ ಜಾಯಿನ್ ಆಗ್ಬಿಡೋಣ. ಚಳಿ ಇವಾಗ ಸ್ಟಾರ್ಟ್ ಆಗ್ತಾಯಿದೆ. ಓ ಫುಲ್ ಚಿತ್ತಲ್ ಪತ್ತಲ್ ನೋಡ್ರಿ, ಲೈಟೆಲ್ಲ ಫುಲ್ ಮಿಣಕೆ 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 ಮಿಣಕೆ. ಬ್ರೋ ಹೋಗಣ್ರಾ?
ಐಫೋನಲ್ಲಿ ಹಾಕೋಬೇಡ್ರಿ.
ಐಫೋನ್ರಾ?
ಹ್ಞೂ, ಅದು ಇದು ಹೋಗ್ಬಿಡುತ್ತೆ.
ಸೆನ್ಸಾರ್ ಹೋಗುತ್ತಂತನಾ?
ಹೋಗಿದೆ.
ರೂಟ್ ಹಾಕ್ಯಂದಿರಾ?
ಹಾಕ್ಕೊಂತೀನಿ.
ಸರಿ, ನಾನೇ ಹಾಕ್ಯಂತೀನಿ ಬರ್ರಿ.
ನಂದು ಇದು ಆ್ಯಂಡ್ರಾಯ್ಡ್ ಒಂದಿದೆ, ಆ್ಯಂಡ್ರಾಯ್ಡಲ್ಲಿ
ಹ್ಞೂ ಹಾಕ್ಯಳ್ರಿ ಮತ್ತೆ, ನಾನು ನಿಮ್ಮನ್ನೇ ಫಾಲೋ ಮಾಡಿಬಿಡ್ತೀನಿ. ರಟ್ಟಳ್ಳಿ ಮೇಲೆ ಹಾಕ್ಯಂಬಿಡ್ರಿ.
ಅಲ್ಲಿ ಮಲ್ಲಿದೆ ಅದು.
ಹ್ಞೂ ಓಕೆ ಸ್ನೇಹಿತರೆ, ರೈಡ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಬೆಳಕಾಗಲಿ, ಕತ್ತಲದಲ್ಲಿ ಏನು ಕಾಣಿಸೋದೇ ಅಲ್ಲ ಸ್ನೇಹಿತರೆ. ಅಲ್ಲಿಗೆರೆಗೆ ಬಂದಿದ್ದೀವಿ ಇವಾಗ. ಬ್ರೋ ಹೇಳ್ರಿ, ಸ್ಟ್ರೈಟಾ? ಏನಂದರೆ ಮಾಮೂಲಾಗಿ ನಾವು ಓಡಾಡೋಂಥ ರೋಡ್ ಇದು. ಈ ರೋಡ್ನಲ್ಲೇ ನಾವು ಅತಿ ಹೆಚ್ಚು ಎಮ್ ಸ್ಯಾಂಡ್ ಜಲ್ಲಿ ಕಳಿಸ್ತಾ ಇದ್ವಿ ಆನವಟ್ಟಿ ಶಿರಾಳಕೊಪ್ಪ ರೋಡಿಗೆಲ್ಲ. ಬಟ್ ಏನಂದರೆ ಇವಾಗ ಸ್ಟಾಪ್ ಮಾಡಿದೀವಿ, ಎಮ್ ಸ್ಯಾಂಡ್ ಜಲ್ಲಿ ಎಲ್ಲಿ ಕಳಿಸ್ತಾ ಇಲ್ಲ, ನಮ್ಮ ಬ್ರದರ್ ನೋಡ್ಕೊಳ್ತಾ ಇದ್ದಾರೆ. ಸೊ ಅಂತ ನನ್ನ ಒಂದೆರಡು ವೆಹಿಕಲ್ ಇದ್ವು, ಅವು ಸಹ ನಾನು ಮಾರಿಬಿಟ್ಟೆ. ಈಗೇನಿಲ್ಲ, ಜಸ್ಟ್ ಬರೇ ಹೊಲ ಮನೆ ಕೆಲಸ ಅಷ್ಟೇ. ಈಗ ಅಲ್ಗೇರಿ ಟೋಲ್ ಬರುತ್ತೆ, ಟೋಲ್ ಆದಮೇಲೆ ಸೀದಾ ಕೋಡ, ಕೋಡ ಆದಮೇಲೆ ಲೆಫ್ಟಿಗೆ ಕಟ್ ಆಗ್ಬೇಕಂತ ಅನ್ಸುತ್ತೆ. ನೋಡೋಣ ಮುಂದೆ ಹೋಗಿ. ತುಂಬ ದಿನ ಆಯ್ತಲ್ಲ ಈ ರೋಡಿಗೆ ಬಂದು. ರೋಡ್ ಮಾತ್ರ ಬೆಣ್ಣೆ ಬೆಣ್ಣೆ ಇದ್ದಂಗಿದೆ ಸ್ನೇಹಿತರೆ. ಇದು ಮಾತ್ರ ಬೈಕರ್ಗಳಿಗೆ ಇದೊಂದು ಫಾಯ್ದೆ.
ಎಲ್ಲೋದ್ರೂ ಟೋಲ್ ಇಲ್ಲ. ನೈಸ್ ಅಂತ ರೋಡ್ಗಳು ಬಿಟ್ಟರೆ, ಇಲ್ಲದ್ರೆ ಟೋಲಿಗೆ ಕಟ್ಕಟ್ಟೆ ಬೈಕರ್ಗಳು ಅರ್ಧ ಮೆತ್ತಗಾಗಿ ಹೋಗ್ತಿದ್ರು. ಎಲ್ಲಿ ಅದಕ್ಕೂ ಬೈಕಿಗೂ ಟೋಲ್ ಕಟ್ಬೇಕನ್ನೋ ಕಾನೂನು ತರ್ತಾರೋ ಏನೋ ಗೊತ್ತಿಲ್ಲ. ದಿನಕ್ಕೊಂದೊಂದು ಕಾನೂನುಗಳು. ಹಿರೇಕೆರೂರಿಗೆ ಬಂದಿದ್ವಿ, ಲೈಟಾಗಿ ಟಿಫನ್ ಆಯಿತು ವಿತ್ ಕಾಫಿ. ಸದ್ಯ ಇವಾಗ ಪೆಟ್ರೋಲ್ ಹಾಕ್ಸ್ಬೇಕು. ಬನ್ನಿ ಬ್ರೋ. ಸೊ ಇಲ್ಲಿಂದ ಜೋಗ ಬಂದ್ಬಿಟ್ಟು ಏಯ್ಟಿ ಫೈವ್ ಕಿಲೋಮೀಟರ್ಸ್ ಇದೆ. One and half hour journey. First petrol ಹಾಕ್ಸಿ ಒಂದೇ ಕೆಲಸ. ಇಲ್ಲಿಂದ ಶಿರಾಳಕೊಪ್ಪ, ಅಲ್ಲಿಂದ ಸೊರಬ, ಅಲ್ಲಿಂದ ಸಿದ್ದಾಪುರ, ಫೈನಲ್ಲಾಗಿ ಜೋಗ ಹೋಗಿ ಸೇರೋದು. ನೋಡೋಣ. ಇಲ್ಲೇ ಪೆಟ್ರೋಲ್ ಬಂಕ್ ಇದೆ, ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಫುಲ್ ಮಾಡಿಸ್ಬಿಡೋಣ ಗಾಡಿಗೆ ಫಸ್ಟು. ಕಾರ್ಡ್ ಐತ್ರ? ಪೆಟ್ರೋಲ್ ಫುಲ್ ಫುಲ್ ಮಾಡಿಸ್ಬೇಕು.
ಅದೇ ಒಂದೇ ನಿಮಿಷ.
ದಾವಣಗೆರೆಗೆ ಇಲ್ಲಿ ಒಂದು ನಲ್ವತ್ತು ಪೈಸೆ ಕಡಿಮೆ. ಹ್ಞೂ ಹಾಕ್ರಿ ಹಾಕ್ರಿ ಹಾಕ್ರಿ. ಹ್ಞೂ ಸಾಕು ಬಿಡ್ರಿ. ಒಂಬತ್ತುವರೆ ಲೀಟ್ರು. ಓಕೆ ಸ್ನೇಹಿತರೆ, ಇಲ್ಲಿಂದ ಹೊರಟ್ಬಿಡೋಣ. ಬನ್ನಿ ಬ್ರೋ. ಸ್ನೇಹಿತರೆ, ಲೈಟಾಗಿ ಮಳೆ ಆಗಿದೆ, ಕೂಲ್ ಕೂಲ್ ವಾತಾವರಣ. ಈ ಕೂಲ್ ಕೂಲ್ ವಾತಾವರಣದಲ್ಲಿ ಜೋಗಕ್ಕೆ ಹೋಗೋಕಾರ ಒಂದು ಹಾಡು ನೆನಪಾಗುತ್ತೆ ನನಗೆ, ಡಾಕ್ಟರ್ ರಾಜ್ಕುಮಾರ್ ಹೇಳಿರೋದು. ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋದ್ರೊಳಗೆ ಸಂಸಾರದೊಳಗೆ ಗಂಡ ಗುಂಡಿ, ಏರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿ. ಏನ್ ಮಾಡೋದು ಸ್ನೇಹಿತರೆ, ಹಾಡುಗಳು ಹೇಳ್ಕೊಂತಾನೆ ನಾವು ರೋಡ್ನ ಸಾಗಿಸ್ತಾ ಇರ್ಬೇಕು. ಹಾಡು ಹೇಳಕ್ ಬರೋದಿಲ್ಲ, ಎಷ್ಟು ಬರುತ್ತೋ ಅಷ್ಟು ಹೇಳಿದ್ದೀನಿ. ಏನಂದ್ರೆ ಸ್ನೇಹಿತರೆ, ನಾವಿವಾಗ ಏನು ತೋರಿಸ್ತಾ ಇದೀವಿ ಜೋಗ, ನೀವು ಮಾಮೂಲಾಗಿ ಫ್ರಂಟ್ ವ್ಯೂ ಇಂದ ನೋಡಿರ್ತೀರ. ನಾವಿವಾಗ ತೋರಿಸ್ತಾ ಇರೋದು ನೀವು ಮುಂಗಾರು ಮಳೆ ಟೂ ಒಳಗೆ ಮುಂಗಾರು ಮಳೆಯಲ್ಲಿ ಹಾಗೆ ನಮ್ಮ ಅಪ್ಪು ಅವರು ಏನು ಶೂಟ್ ಮಾಡಿದ್ರು ಗಂಧದ ಗುಡಿ ಫಿಲಮ್ ಒಳಗೆ ನೀವು ನೋಡಿದ್ರೆ ಆ ಪಾಯಿಂಟ್ ತೋರಿಸ್ಬೇಕಂತ ನಮ್ಗೆ ಇರೋದು. ಇವಾಗ ಏನು ನೀವು ನೋಡ್ತೀರ ಫ್ರಂಟ್ ವ್ಯೂ ಇಂದ, ಅದ್ರ ಮೇಲ್ಗಡೆ ಒಂದು ಬ್ರಿಟಿಷ್ ಬಂಗ್ಲೆ ಇದೆ, ಆ ಸೈಡಿಂದ ಎಂಟ್ರಿ ಸಿಗುತ್ತೆ ಅಲ್ಲಿ. ನಾವು ಫಸ್ಟ್ ಟೈಮ್ ಅಲ್ಲಿ ಆ ವ್ಯೂವಿಗೆ ಹೋಗ್ಬೇಕಂತೇಳಿ ಇವತ್ತು ಹೊರಟಿರೋದು. ಬಟ್ ಏನಂದ್ರೆ ಅಲ್ಲೊಬ್ರು ಗೈಡ್ ಇದ್ರೆ ನಾವು ಭಾಳ ಅನುಕೂಲ ಆಗುತ್ತೆ. ಫಸ್ಟ್ ಟೈಮ್ ನಾವು ಹೋಗ್ತಾ ಇರೋದ್ರಿಂದ ನೋಡೋಣ, ಗೈಡ್ ಸಿಕ್ಕರೆ ಸರಿ, ಅಲ್ಲಿ ಏನು ಇನ್ನೂ ಎಂಟ್ರಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನೀರಂತೂ ಕಡಿಮೆ ಇರುತ್ತೆ. ಏನೇ ನೀರು ಕಡಿಮೆ ಇದ್ರಂತೂ ಮಾಮೂಲಾಗಿ ಹರಿಯೋಷ್ಟು ಹರಿದೇ ಇರುತ್ತೆ ಡ್ಯಾಮ್ನಿಂದ. ಅಲ್ಲಿ ಇಲ್ಲಿ ಅಡಿಕೆನೇ ಫೇಮಸ್ ಅನ್ಸುತ್ತೆ. ಇಲ್ಲೂ ಸಹ ಅಡಿಕೆನೇ ಭಾಳ ಇರೋದು ನೋಡಿದ್ರೆ ಅಕ್ಕಪಕ್ಕ ಎಲ್ಲ. ಶುಂಠಿನೂ ಭಾಳ ಬೆಳೀತಾರೆ ಅನ್ಸುತ್ತೆ ಶಿರಾಳಕೊಪ್ಪ ಸುತ್ತಮುತ್ತಲು, ಹಾಗೆ ಹಿರೇಕೆರೂರು ಸುತ್ತಮುತ್ತಲೆಲ್ಲ. ಅಪಘಾತ ವಲಯ ನಿಧಾನವಾಗಿ ಚಲಿಸಿ ಅಂತ ಹೇಳಿ ಬೋರ್ಡ್ ಹಾಕಿದ್ದಾರೆ ಇಲ್ಲಿ. ಏಳುವರೆಗೇನೆ ಅಲ್ಲಿ ಹೆಣ್ಮಕ್ಳು ಪಾಪ ಕೆಲ್ಸಕ್ಕೆ ಹೋಗ್ತಾ ಇದಾರೆ ಒಂದು ಗಾಡಿ ಹತ್ಕೊಂಡು. ನನ್ನ ಕ್ಯಾಮ್ರಾನ ನೋಡ್ತಾ ಇದಾರೆ, ನಗ್ತಾ ಇದಾರೆ ಎಲ್ಲ, ಇದು ಏನಪ್ಪ ಈ ಮನುಷ್ಯ ಹಿಂಗದಾನ ಅಂತೇಳಿ. ಸ್ನೇಹಿತರೆ, ನಾವು ಇವಾಗ ಶಿರಾಳಕೊಪ್ಪದಲ್ಲಿ ಹೋಗ್ತಾ ಇದ್ದೀವಿ ಟುವರ್ಡ್ಸ್ ಸೊರಬ. ಹಿಂಗೆ ಹೋದರೆ ಆನವಟ್ಟಿಗೆ ರೈಟ್ ಸೈಡು, ಹೀಗೆ ಸ್ಟ್ರೈಟಾಗಿ ಹೋದರೆ ಸೊರಬ. ರೋಡ್ಸ್ ಮಾತ್ರ ಎಲ್ಲಿ ನಮಗೆ ಕೈ ಕೊಟ್ಟಿಲ್ಲ, ಸಖತ್ತಾಗಿದೆ ರೋಡ್ಗಳು ಮಾತ್ರ. ಸ್ನೇಹಿತರೆ, ಸೊರಬ ಕ್ಷೇತ್ರಕ್ಕೆ ಎಂಟ್ರಿ ಸ್ನೇಹಿತರೆ. ವರ್ಲ್ಡಲ್ಲಿ ಸುರಭಿಪುರ ಅಂತ ಇದೆ, ಸೊರಬಕ್ಕೆ ಇನ್ನೊಂದು ಹೆಸರು ಸುರಭಿಪುರ ಅಂತ ಕರೀತಾರೆ ಸ್ನೇಹಿತರೆ. ಕಮೆಂಟ್ ಮಾಡಿರಿ. ಸೊರಬಕ್ಕೆ ಇದೆ ಫಸ್ಟ್ ಟೈಮ್ ಬರ್ತಾ ಇರೋದು ನಾನು, ಈ ಮುಂಚೆ ಬಂದಿಲ್ಲ ನಾನು ಯಾವಾಗಲೂ. ಜೋಗ ಹೋಗ್ಬೇಕು ಅಂದ್ರೆ ಹಂಗೆ ಆ ಕಡೆಯಿಂದ ಬಂದು ಬರ್ತಿದ್ದೀವಿ ನಾವು, ಹೊನ್ನಳ್ಳಿ, ಶಿಕಾರಿಪುರ ಈ ರೂಟಲ್ಲಿ ಬರ್ತಾ ಇರೋದು ಫಸ್ಟ್ ಟೈಮು. ಬಟ್ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಸಿದ್ದಾಪುರಕ್ಕೆ ಹೋಗ್ಬೇಕು ಸೀದಾ ಇವಾಗ. ಬ್ರೋ ಬಂದ್ಬಿಡ್ಲಿ ಮುಂದಕ್ಕೆ. ಕೇಳನ್ರ ಸ್ವಿಚ್ ಆಫ್ ಆಯ್ತಾ? ರೂಟ್ ಹಾಕ್ಲಾ? ಹ್ಞೂ ಬರ್ರಿ. ಏನಿಲ್ಲ ಸ್ನೇಹಿತರೆ, ನಮ್ಮ ಬ್ರದರ್ ಏನಿದ್ರಲ್ಲ ಅವರು, ಅವ್ರ ಮೊಬೈಲ್ ಫುಲ್ಲು ಚಾರ್ಜ್ ಖಾಲಿ ಇವಾಗಲೇ. ರೂಟ್ ಮ್ಯಾಪ್ ಹಾಕೊಳ್ಳೋದಕ್ಕೋಸ್ಕರ ಒಂದು ಸಣ್ಣ ಸ್ಟಾಪು. ಇಲ್ಲಿಂದ ಇನ್ನು ನಲವತ್ತೈದು ಕಿಲೋಮೀಟ್ರ್ ಇದೆ ಥ್ರೂ ಸಿದ್ದಾಪುರ. ಬನ್ನಿ ಹೋಗೋಣ. ಬ್ರೋ ಏನು ಫುಲ್ ರಚ್ಕೆ ಹೊಡಿತವ್ರ. ಎಕ್ಸ್ಪಲ್ಸ್ ಕಾಂಪಿಟೇಷನ್ ಹಿಮಾಲಯಕ್ಕೆ ಬಿಡ್ರಿ. ಸ್ನೇಹಿತರೆ, ಇನ್ನೇನು ಜೋಗದ ಹತ್ರ ಬಂದೀವಿ. ಒಂದು ಸಣ್ಣ ಫೂಟೇಜ್ಗೋಸ್ಕರ ಸಾಹಸ ಪಡ್ತಾ ಇದ್ದೀವಿ ಇಬ್ಬರು ಇವಾಗ.
ಹೆಂಗ್ ನನ್ ಮಗ ಹೋಗಿರೋ ಬಂದು ಇಲ್ಲಿ ಅಡ್ಡ ನಿಲ್ಲಿಸ್ಕೊಂಡು ಹೋಗ್ತಾನೆ. ನನ್ನ ಮಕ್ಕಳು ಯಾರು
ಹೇಳಿಲ್ರ ನಾನು ನಿಮಗೆ, ಬೈತಾರ ನೋಡ್ರಿ ಬಂದು.
ಒಯ್ಯೋದಿರ್ಲಿ, ಅಡ್ಡ ನಿಂತಿದ್ದ ಬಂದು.
ಅವ್ರು ಏನು ಇಲ್ಲಿ ಬಿಟ್ಟೋಗ್ಯಾರ ಅಂತ ಹೇಳಿ ಚೆಕ್ ಮಾಡ್ತಾ ಇದಾರ ಅವರು. ಫುಲ್ಲು ಹೋಗಿದ್ವಾ?
ಹಾ, ಇಲ್ಲ ಇಲ್ಲಿ ಅಂತೂ ಫುಲ್ ಹೋಗಿತ್ತು.
ಹ್ಞೂ ಅಲ್ಲ, ಟ್ಯೂಬ್ ತಗೋಬೇಕಾಯ್ತು, ಟ್ಯೂಬ್ ಬಿಡಬಾರ್ದಾಯ್ತು, ಟ್ಯೂಬ್ ಇಸ್ಕೊಂಬರ್ಬೇಕಾಯ್ತು.
ಟ್ಯೂಬ್ ಇದೆ, ಅದು ಹಳೆ ಟ್ಯೂಬೇ, ಹಳೆ ಟ್ಯೂಬೇ ಹಾಕ್ಸಿರೋದು ನಾನು.
ಟ್ಯೂಬ್ ಏನು ಪಂಚರ್ ಆಗೈತ್ರ ಒಂದರ ಏನಾರ? ಹೌದ್ರಾ? ಟ್ಯೂಬ್ ಎಕ್ಸ್ಟ್ರಾ ಬರಲ್ರ ಅದ್ರ ಜೊತೆಗೆ?
ಬರುತ್ತೆ, ಅದಕ್ಕೆ ಎಕ್ಸ್ಟ್ರಾ ಕೊಡಬೇಕು.
ಹ್ಞೂ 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 ಮ್ಯಾಕ್ಸಿಸ್.
ಚೆನ್ನಾಗಿದೆ ಇದು.
ಹ್ಞೂ
ಮತ್ತು ಇದೆಷ್ಟು ನಲ್ವತ್ತು ಸಾವಿರದ ತನಕ ಹೊಡಿಬೋದು.
ಹೌದಾ?
ಹ್ಞೂ
ಇವು ಎಷ್ಟಕ್ಕೆ ಹೋಯ್ತಿದ್ದು ಇವಾಗ ಹಳೆ ಟೈರು?
ಯಾವುದು
ಇದ್ರಾಗ ಬಂದಿದ್ದು ಗಾಡಿ ಜೊತೆ ಬಂದಿದ್ದು
ಎಷ್ಟು ಎರಡು ಪೇರ್ ಚೇಂಜ್ ಮಾಡಿಸಿದ್ದು ನಾನು ಗಾಡಿ ತಗೊಂಡಾಗ, ಗಾಡಿ ತಗೊಂಡಾಗಿದ್ದ.
ಎರಡು ಪೇರ್ ಚೇಂಜ್ ಆಗ್ಯಾವೆ.
ಹೇಗಿದೆ ಅಂದರೆ ನೋಡಿ, ನಿಮ್ಮದು ಹೋಗ್ತಿದೆ ನೋಡಿ,
ಹ್ಞೂ ಸೆಂಟ್ರಿಗೆ ಹೋಗೈತಲ್ಲ.
ಇಲ್ಲೇ ಹೋಗೋದು ಜಾಸ್ತಿ.
ಹೌದು,
ಇಲ್ಲೆಲ್ಲ ಚೆನ್ನಾಗಿದೆ,
ಅಂದರೆ ನಾವು ಕಾರ್ನರ್ ಮಾಡಲ್ಲಲ್ಲ, ಸೈಡ್ ಹೋಗಲ್ಲ.
ನಿಮ್ಮದು ಇನ್ನೂ ಚೆನ್ನಾಗಿದೆ.
ಹಾಂ,
ಚೇಂಜ್ ಮಾಡಿಸಿದ್ರೆ ಅದೇನಾ ಸ್ಟಾಕಲ್ಲಿ ಬಂದಿದೆ.
ಇಲ್ಲ ಸ್ಟಾಕಲ್ಲೇ ಚೇಂಜ್ ಮಾಡಿಸಿಲ್ಲ.
ಮುಂದೆ ಮುಂದೆ ಎರಡು ಚೆನ್ನಾಗಿದೆ.
ಹ್ಞೂ ಈಗ ಹತ್ತು ಸಾವಿರ ಆಗೈತಿ, ಇನ್ನೊಂದು ನೂರು ಕಿಲೋಮೀಟ್ರ್ ಹೊಡೆದ್ರೆ ಹನ್ನೊಂದು ಸಾವಿರ ಆಗುತ್ತೆ.
ಹಾಂ, ನಂದು ಹತ್ತು ಸಾವಿರ ಹತ್ತು ಸಾವಿರಕ್ಕೆ ಬ ಹತ್ತು ಸಾವಿರನೂ ಬರಲಿಲ್ಲ ಅದು.
ಹ್ಞೂ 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 ಹ್ಞೂ
ಇದು ನಲ್ವತ್ತು ಸಾವಿರ ಅಂತ ಕೊಟ್ಟಾರೆ, ನೋಡ್ಬೇಕು.
ಒಂದು ಸತಿ ಯೂಸ್ ಮಾಡಿರಿ, ನೆಕ್ಸ್ಟ್ ನಾ ಚೇಂಜ್ ಮಾಡೋಕಾರ ಗೊತ್ತಾಗತ್ತೆ.
ಅದು ಇದು ಸಿ ಏಟ್ ನಾನು ಕೇಳಿದ್ನಲ್ಲ, ಭಾಳ ಜನಕ್ಕೆ ಕೇಳಿದೆ.
ಹ್ಞೂ
ಸಿ ಏಟು ಸಿ ಏಟೇ ಎಲ್ಲರೂ ಇದು ಮಾಡಿದ್ದು.
ಹ್ಞೂ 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 ಸೇಟ್ ಹಾಕ್ಸ್ರಿ ಅಂದ್ರೆ ಸೇಟ್ ಹಾಕ್ಸ್ರಿ ಅಂದ್ರೆ ಮ್ಯಾಕ್ಸಿಸ್.
ಸಿ ಏಟ್ ಹಾಂ, ಇದು ಸಿ ಏಟ್ ಅಂತ ಮ್ಯಾಕ್ಸಿಸ್ ಆಕ್ಸಿಸ್ ಅಂದರು.
ಹ್ಞೂ ಹ್ಞೂ
ಸಿ ಏಟ್ ಸರಿ ಬರಲ್ಲ ನನಗೆ, ಅದು ಆಲ್ರೆಡಿ ಇದ್ದಿದೆಯಲ್ಲ.
ಹ್ಞೂ
ನಾನೊಂದು ರೈಡರ್ ಒಂದು ಎರಡು ಮೂರು ಗ್ರೂಪಲ್ಲಿ ಇದ್ದೇನೆ, ಎಲ್ಲದರಲ್ಲೂ ಇದು ಮಾಡಿದೆ, ಎಲ್ಲರೂ ಇದೇ ಪ್ರಿಫರ್ ಮಾಡಿದ್ದು ನಿಮಗೆ.
ಹ್ಞೂ ಹ್ಞೂ ನೋಡಂತಾಡ್ರಿ, ನೆಕ್ಸ್ಟ್ ಏನಾರ ಚೇಂಜ್ ಮಾಡೋ ಥರ ಇದ್ದರೆ ಮ್ಯಾಕ್ಸಿಸ್ನ ಟ್ರೈ ಮಾಡೋಣ. ಓಕೆ ಸ್ನೇಹಿತರೆ, ಇನ್ನೇನು ಜೋಗದ ಹತ್ರ ಇದ್ದೀವಿ, ಇನ್ನೊಂದು ಮೂರು ನಾಲ್ಕು ಕಿಲೋಮೀಟ್ರ್ ಅಷ್ಟೇ, ಹೊರಟು ಬಿಡೋಣ. ಒಂಬತ್ತು ಹತ್ತು. ಓಕೆ, ಏನಂದ್ರೆ ಸ್ನೇಹಿತರೆ, ಈ ಹಿಂದೆ ನೀವು ಒಂದು ಫೂಟೇಜ್ ಹಾಕಿದ್ದೀವಿ, ಆ ಫೂಟೇಜ್ ತಗೊಳಕ್ಕೋಸ್ಕರ ಗೋಪುರನ ನಾವಲ್ಲಿ ಪ್ಲೇಸ್ ಮಾಡಿದ್ದೀವಿ. ಬಟ್ ಒಬ್ರು ಕಾರ್ನರ್ ಬಂದು ಗೋಪುರನ ಎತ್ಕೊಂಡು ಹೋಗಕ್ಕೆ ಹೊಂಟಿದ್ದಾರೆ. ಒಂದು ಎರಡು ಸೆಕೆಂಡ್ ಮೂರು ಸೆಕೆಂಡ್ ಲೇಟ್ ಆಗಿದ್ರೆ ನಮ್ಮ ಗೋಪುರ ಉಪ್ಪಿ ಬ್ರದರ್ದು ಹೋಗೇನೆ ತಗೊಂಡು ಹೋಗ್ಬಿಡೋರು. ಏನು ಮಾಡೋಕ್ಕಾಗಲ್ಲ. ಒನ್ ಅವರ ರೈಟ್ ಸೈಡು, ಲೆಫ್ಟಿಗೆ ಹೋದರೆ ಜೋಗ. ಇದು ಊರು ಹೌದಪ್ಪ, ಇದು ಊರ ಹೆಸರು ಮಾವಿನಗುಂಡಿ, ಮಾವಿನಗುಂಡಿ ಅಂತ ಸ್ನೇಹಿತರೆ. ಗೋಪಿ ಬ್ರೋ ಅದು ಗೋಪುರ ಹೊಗೆ ಆಗ್ತಾ ಇತ್ತು, ಸ್ವಲ್ಪರಲ್ಲಿ ಉಳ್ಕಂತು. ಸೊ ಸ್ನೇಹಿತರೆ ಬಂದ್ವಿ. ಇದು ಉತ್ತರ ಕರ್ನಾಟಕ ಕಡೆಯಿಂದ ಸಿಗೋಂಥ ವ್ಯೂ. ಮೇಲುಗಡೆ ಹೋಗ್ಬೇಕು. ಈ ಈ ಕಡೆ ಲೆಫ್ಟ್ ಸೈಡ್ ಹೋದರೆ ಫ್ರಂಟ್ ವ್ಯೂವಿಂದ ಶಿವಮೊಗ್ಗ ಕಡೆಯಿಂದ ನೋಡೋದು. ಸೊ ನಾವಿವಾಗ ಹೋಗ್ತಾ ಇದ್ದೀವಿ ಉತ್ತರ ಕನ್ನಡ ಕಡೆಯಿಂದ ನೋಡ್ತಕ್ಕಂಥ ಒಂದು ವ್ಯೂ ನೋಡೋದಕ್ಕೆ. ಹಾ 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 ಹಾ, ಚಳಿ ಚಳಿ ಚಳಿ. ಬ್ರಿಟಿಷ್ ಬಂಗ್ಲೆ. ಇಲ್ಲೇ ಸ್ಟಾಪ್ ಹಾಕೋಣ.
ಹ್ಞೂ ಓಕೆ, ಸೌಂಡ್ ಕೇಳ್ತಾ ಇದೆ ಅಲ್ಲಿ ಜೋಗದ್ದು. ವಾವ್, ಸೂಪರ್ ನೀರಿದೆ ಸ್ನೇಹಿತರೆ.
ಗೋಪುರ ಕಳ್ಕೊಂಡ್ಬಿಡ್ತಿದ್ದೆ.
ಗೋಪುರೋಗಿ ಇವತ್ತು ಹೊಗೆ ಹಾಕತ್ತಲ್ಲ ಬ್ರೋ ಎರಡು ಸೆಕೆಂಡ್ ಒಳಗೆ.
ಯಪ್ಪ, ಏನ್ ಜನಗಳಿದ್ದಾರೆ,
ಹಾಂ, ನಾನು ನಿಮಗೆ ಹೇಳಿದೆ ಫಸ್ಟಿಗೆ.
ಇಂಥ ಜನಗಳಿರ್ತಾರಂತ ಅಪ್ಪ.